ಒಂದು ಒಂದು ನಿಮಿಷ ರಾಜ್ಯ ಸರ್ಕಾರ ಮಾತಾಡೋದು ಕಡಿಮೆ ಮಾಡಿ ಮಾತಾಡೋದು ಕಡಿಮೆ ಮಾಡಿ ಅಂತ ಕಲ್ಪನಿಟ್ಸನ್ನ ನೀವೇನಾದ್ರು ಸರಿಯಾದ ಕ್ರಮ ವಹಿಸ್ತೇವೆ ಹೋದರೆ ಎಲ್ಲ ಒಂದು ಕಡೆ ಏನು ಇವತ್ತು ಬೇರೆಯವ್ರ ಮನೆಗೆ ಬೆಂಕಿಗೆ ಖುಷಿ ಪಡ್ತೀರಿ ಆ ಬೆಂಕಿ ನಿಮ್ಮ ಮನೆಗೂ ಬಿಡ್ತದೆ ಅನ್ನೋದನ್ನು ತಲ್ಲೇಲಿಟ್ಟುಕೊಂಡು ಸರ್ಕಾರ ಇದ್ದೀರಿ ಸರ್ಕಾರ ನಿಂತ ನೀರಲ್ಲ ನೀರು ಯಾವುದೇ ನಾಗರಿಕ ಸರ್ಕಾರ ಇಷ್ಟೆಲ್ಲ ಮಾಹಿ ಹೇಳ್ತಾರೆ ಅಂದರೆ ಅಂಥವನ್ನ ತಂದು ಹಿಡ್ಮುಡಿ ಕಟ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಆ ಕೆಲಸ ನೀವು ಮಾಡ್ಬೇಕಾಗಿತ್ತು ತಿರ್ಗಾ ಇವತ್ತೊಂದು ಪೋಸ್ಟ್ ಪೋಸ್ಟ್ ಅವರು ಹಿಂದೂ ಮುಖಂಡ್ ಟಾರ್ಗೆಟ್ ಅವರದೇ ಅಂತ ಒಂದು ರಾಜ್ಯ ಸರ್ಕಾರ ನಿಷ್ಕ್ರಿಯಾದಾಗ ಎನ್ ಐನು ಎಂಟ್ರಿ ಆಯ್ತದೆ ಭಾರತ ಸರ್ಕಾರ ಎಂಟ್ರಿ ಆಯ್ತದೆ ಎಲ್ಲ ಒಂದು ಕಡೆ ಯಾವುದೋ ಒಂದು ಮಾಡ್ತೀವೋ ಮಾಡ್ತೀವೋ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ತಿರ್ಗಾ ಅಂಥವ್ರನ್ನ ರಕ್ಷಣೆ ಕೊಡ್ತಕ್ಕಂಥ ಒಂದು ಒಳ ನೀವು ಬಿಡಬೇಕಾಯ್ತದೆ ದಯವಿಟ್ಟು ಇಂಥವನ್ನೆಲ್ಲ ಎನ್ ಐ ಎ ಕೊಡಿ ಕೊಟ್ಟಾಗ ಅವತ್ತು ಯಾರು ಯಾವ ಸಮಾಜ ಯಾವ ಇದು ಹೆಚ್ಚಾಗಿ ಒಂದು ಮನುಷ್ಯನ ಜೀವವನ್ನು ಅಂತ ಹೇಳ್ತಕ್ಕಂಥ ಘಟಭದ್ರ ಶಕ್ತಿಗಳು ಯಾರಿದ್ದಾರೆ ಅಂಥವರನ್ನು ಮರ್ಸಿ ತೋರಿಸ್ಬೇಡಿ ಇದಕ್ಕೆ ಯಾವ ಪಾರ್ಟಿ ಏನು ಅನ್ನೋದು ಬಿಟ್ಟು ಏನು ಇವತ್ತು ಭಾರತದಲ್ಲಿ ಪಹಲ್ಗಾಮಾದಂಥ ಒಂದು ಇದಕ್ಕೆ ಯಾವ ರೀತಿ ಆಯಿತು ಅದೇ ರೀತಿ ಮಾಡಿದೆ ಹೋದರೆ ನಿಮ್ಗೆ ಇದು ಗೌರವದಲ್ಲ ಶೋಭೆ ತರ ಮುಲಾಜಿಲ್ದಿರಾ ಮುಲಾಜಿಲ್ದಿರ ಅದನ್ನು ಗೃಹ ಇಲಾಖೆ ಡಾಕ್ಟರ್ ಪರಮೇಶ್ವರ್ ಸಾಹೇಬರು ಅವ್ರ ಅನುಭವವನ್ನು ಇಂಥದ್ದ್ರೊಳಗೆ ತೋರಿಸ್ಕೋಬೇಕು ಆಂಟಿ ಕಮ್ಯುನಲ್ ಫೋರ್ಸ್ ಅಂತೇಳಿ ಒಂದು ನಿಮಿಷ ಯಾವ ರೀತಿ ಏನು ಮಾಡಬೇಕು ಅನ್ನೋದನ್ನು ನಿಮ್ಮ ಕೈಲಿ ಆಗದೆ ಹೋದರೆ ಕೇಂದ್ರಕ್ಕೆ ಬರೀರಿ ಮುಲಾಜಿಲ್ದ ನಮ್ಮ ಕೈಲಿ ಆಯ್ತಾ ಇಲ್ಲ ನೀವು ದಯವಿಟ್ಟು ಇದನ್ನ ನೀವೇ ವಹಿಸ್ಕೊಂಡು ಮಾಡಿ ಅಂತ ಅಂದ್ಬಿಟ್ಟು ಹತ್ತು ನಿಮಿಷಕ್ಕೆ ಯಾವ ರೀತಿ ನಿಲ್ತಾಯಿದೆ ಆಮೇಲೆ ಗೊತ್ತಾಯ್ತದೆ ನಾನು ಇಷ್ಟೇ ಒತ್ತಾಯ ಮಾಡ್ತೀನಿ ಕಾನೂನು ಬದುಕೋದಕ್ಕೆ ಶಾಂತಿ ನೆಮ್ಮದಿಯಿಂದ ಎಲ್ಲರಿಗೂ ಅವಕಾಶ ಇದೆ ಯಾರೋ ಇಂಥ ಅಯೋಗ್ಯರು ದೇಶಕ್ಕೆ ಮಾರಕವಾಗಿರ್ತಕ್ಕಂಥವ್ರನ್ನ ನೀವು ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದೀರಿ ಅಂತ ನಾನು ಹೇಳೋದಿಲ್ಲ ಆದರೆ ಸಾಫ್ಟ್ ಕಾರ್ನರ್ ವ್ಯವಸ್ಥೆ ಆಗಿಬಿಟ್ರೆ ಭಾರಿ ಕಷ್ಟ ಆಯ್ತದೆ ಇದಕ್ಕೆ ಇಲ್ಲಿಗೆ ನಿಲ್ದೆ ಹೋಗ್ತದೆ ಇದಕ್ಕೆ ನೀವು ತೀಕ್ಷ್ಣವಾದ ಕ್ರಮವಹಿಸಿ ಅವನು ಎಷ್ಟೇ ದೊಡ್ಡವನಾದರೂ ಮೇಲೆ ಕ್ರಮವಹಿಸಬೇಕು ಅಂತ ಆಗ್ರಹಪಡಿಸ್ತೀನಿ